ಚ ಚ ಚ ಚ ಮಾಡಬಾರ್ದ್ರಿ, ಮಾಡಬಾರ್ದ. ಏಳು ಜಮ್ಕಿ ಬಾಡಿಗೆ ಡ್ರೈವರ್ ಕೆಲಸ ಮಾಡಬಾರ್ದ. ಯಾಕಪ್ಪ ಅಂದ್ರ ನಮ್ಮ ಸಂತ ಗಾಡಿ ಆತಂದ್ರ ಯಾವ ಟೈಮ್ಗೆ ಏನ್ ಮಾಡ್ಬೇಕು ಏನಿಲ್ಲ ಅನ್ನೋದು ಖಬರ್ ಇರ್ತ. ಸಾಕೋರ್ಗಳಿಗೆ ಏನಪ್ಪ, ಸಂಜೆ ಆದ ತಕ್ಷಣ ಗರಿ ಗರಿ ನೋಟ್ ಬಂದ್ರ ಸಾಕ, ಹೌದಲ್ರಿ ಜನ್ರ?
ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು ಹೊಸ ಬಾಲು. ಈ ರಂಬೆ ಮೇನಕೆಯ ವಂಶದ ಬೆಡಗೆ ನೋಡು ನೋಡು ನೋಡು, ಏ ಬಾಲು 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 ಹೊಸ ಬಾಲು ಬಾಲು ಬಾಲು. ದಿನ ಬೀದಿಗೆ ಬಂದ್ರೆ ನೋಡು ಎಂತ ಬ್ಯೂಟಿ, ತಗೋ ನಮಗೆ ಎಂದು ಬಿದ್ದು ಎಂದು ಡ್ಯೂಟಿ.
ಯಾವ ತಂಡ ಎತ್ತೈತಲ್ಲ, ನನಗೂ ತಂಡ ಎತ್ತೈತ್ ನೋಡಪ್ಪ.
ತಂಡತ್ತಿಲ್ಲ, ತಂಡತ್ತಿಲ್ ಬಿಡಿಸ್ತಂತ ತಂಡಿಗ.
ಬಿಡಿಸ್ತೀಯಾ?
ಹಾ,
ಹಾ ಹಾ. ಟಮಾಟ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ. ಟಮಾಟ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ. ಪಸ್ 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 ಎಬ್ಸು
ಚಿಲ್ಲಾರಂತ ಮೊದಲ ಗೊತ್ತಿದ್ರ ನಿನ್ನ ಚಿಪ್ಪಳಿಗಾಕಿ ನಾನ ಸುಡುತ್ತಿದ್ನ.
ಪಾಡೆಗಾಕಿ
ಲವಾರ ಸತಾಳ ಅಂತ ಅದೇ ಗುಂಗಿನಾಗ ಸಿಕ್ಕಂಗ ನಾನ ಕೊಡುತ್ತಿದ್ನ. ಚಿಲ್ಲಾರ ಅಂತ ಮೊದಲ ಗೊತ್ತಿದ್ರ ನಿನ್ನ ಚಪ್ಪಳಿಗಾಕಿ ನಾನ ಸುಡುತ್ತಿದ್ನ. ಲವಾರ ಸತಾಳಂತ ಅದೇ ಗುಂಗಿನಾಗ ಸಿಕ್ಕಂಗ ಕೊಡುತ್ತಿದ್ನ.
ಗೆಳತನ ಮರತ ಮರಗ ಬ್ಯಾಡೋ ಗೆಳೆಯ, ಸುಮ್ಮಯ ಕಳತಿ. ಗೆಳತನ ಮರತ ಮರಗ ಬ್ಯಾಡೋ ಗೆಳೆಯ, ಸುಮ್ಮಯ ಕಳತಿ. ಗಟ್ಟಿ ಉಳಿಯಲಿ ಪ್ರೀತಿ ಚಲೋ ಅಲ್ಲ ನಿನ್ನ ರೀತಿ, ಬಾರ ಬಾಳ ಮಂದಿ ಅತಿ ಕಟ್ಟು ಪ್ರೀತಿಯ ಬುತ್ತಿ. ಮುಜ ತೇರಿ ಜೈಸ ಲಡಕ ಮಿಲ್ ಜಾಯಿ ತೋ ಕ್ಯಾ ಬಾತ್ ಹೋ. ಸಾಕ ಸಾಕಂತ ಬಿಡು, ಇಟ್ಟು ಬೇಸರಾಗಿದ್ಯಾ ಏನಪ್ಪ ಮಲ್ಲೇಶ? ಗಾಡಿ ಮನೆ ಮುಂದೆ ಹಚ್ಚಿ ಈ ನಮೂನಿ ನಡು ರಸ್ತದಾಗ ಅದು ಬಜಾರ್ದಾಗ ಬಾಸನ ಚಾಲೂ ಮಾಡಿಯಲ್ಲ, ಇದನ್ನ ಬಾಸನ ಹೇಳಾಕನ ನೀ? ಮೊನ್ನೆ ಗ್ಯಾರೇಜ್ನಾಗ ಎರಡ್ ಸಾವಿರ ರೂಪಾಯಿ ಕೊಟ್ಟು ಗಾಡಿ ರಿಪೇರಿ ಮಾಡಿಸಿದ್ದು. ಏ
ಅಲ್ಲ, ನಿನ್ನ ಗಾಡಿ ನಿನ್ನ ಮಾತ್, ಅವ ಏನ್ ಮಾಡಿದ್ನೋ ನೀ ಏನ್ ಮಾಡ್ಸಿಂದ? ಒಟ್ಟ ಮೇಲೆ ಗಾಡಿ ರಿಪೇರಿಗೆ ಬಂದು ನಿಲ್ಲಕ್ ಕುಂತೈತ್ ನೋಡ್ಲೆ ಹುಡುಗಿ.
ಹೌದಾ? ಮತ್ತೇನಾಗೈತ್ಲೆ ನನ್ನ ಗಾಡಿಗೆ? ಮೊನ್ನೆ ಸುದ್ದಿ ಇತ್ತಲ್ಲೋ ಮಾರ್ರೆ.
ಗಾಡಿಗೆ ಏನಾಗಿಲ್ಲ, ನಾನ್ ಹಂಗ ಹೊಡ್ಸಿದ್ರ ನಿನ್ನ ಗಾಡಿ ಸೀಜ್ ಆಗ್ತತ್ತ. ಹಂಗಂತ ಮುಂಚೆ ಗಾತ್ರಿಂದ ಮನೆ ಮುಂದೆ ನಿಲ್ಲಿಸಿ ಬಂದಿ ನೋಡ್ಲೆ ಹುಡುಗಿ.
ಗಾಡಿಗೆ ನೋಡಿದ್ರ ಏನೂ ಆಗಿಲ್ಲ ಅಂತಿ, ಮತ್ತ ಮುಂಜಾಗ್ರತೆಯಿಂದ ನಿಂದ್ರಿಸಿ ಬಂದಿನಿ ಅಂತಿ. ಅದ್ ಏನಾಗೈತಿ ಈಗ ಸರಿಯಾಗಿ ಹೇಳು ನೀನ ಕಬರ್ಗೇಡಿ.
ಅದಕ್ಕೆ ಯಾಕೆ ಗೋಳಾಡ್ತ್ಲೆ ಹುಡುಗಿ? ನಿನ್ನ ಗಾಡಿ ಐತಿ ಸೂಪರ, ಹಂಗ ಮೇಂಟೈನ್ ಆಗ್ಬೇಕಂದ್ರ ಅರ್ಜೆಂಟ್ ಬರಕ್ ನೋಡ್ ನನ್ನ ಜೊತೆ ಮನೆಗೆ.
ನಾನ ನಾನು ಮನೆಗೆ ಬರ್ಬೇಕ? ಎದಕ್ ಬರ್ಬೇಕಪ್ಪಿ?
ಗಾಡಿ ಆಯಿಲ್ ಚೇಂಜ್ ಮಾಡಕ್ರಿ ಬಾಯಾರ.
ಅಲ್ಲಲ್ಲಿ ನೀನು ಗಾಡಿ ಆಯಿಲ್ ಚೇಂಜ್ ಮಾಡೋದಕ್ಕೂ ನಾನು ಮನೆಗೆ ಬರೋದಕ್ಕೂ ಏನ ಸಂಬಂಧ?
ಅಲ್ಲ, ನಿನ್ನ ಗಾಡಿನ ಆಯಿಲ್ ಚೇಂಜ್ ಮಾಡ್ತಂದ್ರ ಮುಂದಿರ್ಬೇಕಲ್ಲ ಲೇ ಹುಡುಗಿ.
ಅದೇನು ಹೇಳ್ಬೇಕು ಇಲ್ಲೇ ಹೇಳು, ಆಮೇಲೆ ನಾ ಬರ್ತೀನಂತ. ಅದೇನಂತ ಹೇಳಲ್ಲ.
ಅಂದ್ರ ನೀವು ಒಮ್ಮಿನ ಆಯಿಲ್ ಚೇಂಜ್ ಮಾಡಿಲ್ಲ ಅಂದಂಗ ಅರ್ಥ ಆಯ್ತ. ನಡೀರಿ ಹೇಳ್ತೀನಿ ಗಾಡಿ ಹತ್ರ.
ಅಲ್ಲ, ಅದಕ್ಕೆ ಯಾಕೆ ಆಯಿಲ್ ಚೇಂಜ್ ಮಾಡ್ಬೇಕಪ್ಪಿ?
ಅದನ್ನ ಬಿಡಿಸಿ ಅದ ಅಪಾರ್ಥ ತಿಳ್ಕಂತೀರಿ. ಗಿರ್ ಆಯಿಲ್ ಯಾಕೆ ಚೇಂಜ್ ಮಾಡ್ಬೇಕ, ಗಿರ್ಸ್ ಯಾಕೆ ಹಚ್ಬೇಕ ಅನ್ನೋದು ಅಲ್ಲೇ ಗಾಡಿ ಹತ್ರ ಹೇಳ್ತೀನಿ ನಡ್ರಿ.
ಅದೇನು ಹೇಳ್ಬೇಕಂತ ಇಲ್ಲೇ ಹೇಳ.
ನೋಡ್ರಿ ಮೇಡಮ್, ತಿಂಗಳದಾಗ ಎರಡ್ ಸಕ ಆಯಿಲ್ ಚೇಂಜ್ ಮಾಡ್ಬೇಕ, ನೈಸ್ನಾಗ ಗಿರ್ಸ್ ಹಚ್ಬೇಕ, ಅವಾಗ್ಲೇ ಓಡ್ತತಿ ಗಾಡಿ ಸ್ಮೂತ.
ಹಾ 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 ಗ್ರೀಸ್ ಹಚ್ಚಿದ ಮೇಲೆ ಯಾಕೆ ಹಚ್ಚ ಇದನ್ನ ಆಯಿಲ್ ಚೇಂಜ್ ಮಾಡ್ಬೇಕಂತ?
ಇಲ್ಲಂದ್ರ
ಮಾಮ ಇಲ್ಲಾಂದ್ರೆ ಏನಾಗ್ತೈತಿ ಹೇಳ ಮಾಮ, ತಂಡ್ಯಾಗ ನೆನಪಾಗಿನಿ ಸಾರಿ.
ಗಾಡಿ ಮಿಷನ್ ಕೆಟ್ಟ ಹಾಳಾಗಿ ಹೋಗತ್ತೆ. ಅವನೋನು ಹೊಸ ಅಲ್ಲಿ ಬಿದ್ರ ಕುದಿರಿ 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 ಹೊಡೆದಂಗ ಓಡ್ತಿಲ್ಲ ಹುಡುಗಿ.
ಹಾ ಹೌದಾ? ಇದೆಲ್ಲ ನನಗೆ ಗೊತ್ತೇ ಇರ್ಲಿಲ್ಲ ನೋಡು, ನೀ ಹೇಳಿದ ಮ್ಯಾಗ ಗೊತ್ತಾತ್ ನೋಡಪ್ಪಿ.
ನಿನಗ್ ತಿಳಿದಿಲ್ಲ ಅಂತ ನಾ ತಿಳ್ಸಕ್ ಕುಂತೀನಿ ಅಲ್ಲೇ ಹುಡುಗಿ. ನಡೀನ ಬರ್ರಿ ನಾನು ಕೂಡ.
ಹಾ ಬಂದ ಗಿರೀಶ್ ಹಚ್ಚಿ ಆಯಿಲ್ ಹಾಕಿ ಏನು
ನೈಸ್ನಾಗ ಗಿರ್ಸ್ ಹಚ್ಚಿ ಆಯಿಲ್ ಹಾಕಿ ಸ್ವಚ್ಛ ಮಾಡಿ ಸ್ವಚ್ಛ ಮಾಡಿ
ಮಾಡಿ
ರೋಡಿ ನಿಳಸ್ನ ನೋಡಂತ್ರಂತ.
ಅಲ್ರಿ, ಗ್ರೀಸ್ ಹಚ್ಚಿದ ಮ್ಯಾಗ ಆಯಿಲ್ ಯಾಕ ಚೇಂಜ್ ಮಾಡ್ಬೇಕಂತ ಗೊತ್ತಾಗವಲ್ದು.
ಅದನ್ನ ಬಿಡಿಸಿ ಹೇಳ್ಬೇಕಂದ್ರ ಅಪಾರ್ಥ ಮಾಡ್ಕೋತ್ರಿ. ಗಿರ್ಸ್ ಯಾಕೆ ಹಚ್ತಾರ, ಆಯಿಲ್ ಯಾಕೆ ಹಾಕ್ತಾರ ಅನ್ನೋದು ಗಾಡಿ ತಲೆ ಹೇಳ್ತೀನಿ ನೋಡ್ರಿ ಬಾಯಾರ.
ಅಂದಂಗ ನಿಮ್ ಕಡೆ ಆಯಿಲ್ ಸ್ಟಾಕ್ ಐತೇನು?
ನೋಡ್ರಿ, ನಂತಾಕ್ ಮಾತ್ರ ಸಾಕಷ್ಟು ಆಯಿಲ್ ಸಾಕೈತಿ. ನಿಂದ ಏಟಲ್ಲಿ ಸ್ವಲ್ಪ ದೊಡ್ಡ ಇಂಜನ್ ಅಲ್ಲ, ಸಾಕಾಗೋದಿಲ್ಲ ಡೌಟ್.
ಹಾ ಹಾ
ಹೆಂಗ ಹಾಕಾರ ಅಲ್ಲಿ ನಮ್ಮ ಅಮ್ರಸ್ ತಾತನ ಅಂಗಡಿ ಇವತ್ತು ತಂದು ಬಿಡಲ್ಲ, ಹಾಕಿ ಕಳಿಸಿ ಬಿಡ್ತೀನಿ.
ಒಂದ್ ಕೆಲಸ ಮಾಡಿ, ಇಲ್ಲೇ ಗ್ಯಾರೇಜ್ನಾಗ ಹೋಗ, ನಮ್ಮ ಮಾವನ್ ಲೆಕ್ಕದ ಬೇಕಾದ ತಗೊಂಡ್ ಬಿಡ, ಯಾರು ಬೇಡ ಅಂತಾರ. ಅಂದಂಗ ನಿಂಗೋಸ್ಕರ ನಮ್ಮ ಮನ್ಯಾಗ ಕಾಯ್ತಿರ್ತೀನಿ, ನಾ ಇನ್ನ ಬರ್ಲ್ಯಾ?
ಆಯ್ತು ಬಿಡ್ಲಿ ಹುಡುಗಿ, ಒಟ್ಟು ಅಭಿಪ್ರಾಯ ಏನ ಆಯ್ತು ಚೇಂಜ್ ಮಾಡ್ತಂದಿಲ್ಲ ಅಷ್ಟ್ ಸಾಕ.
ಹಾ
ಲಗುನ ಬಂದ್ ಬಿಡಲ್ಲ, ಒಂದ್ ಇದ ಉರುಪಿನಾಗ ಡ್ಯಾನ್ಸ್ ಕುಣದ್ ಹೋಯ್ ಬಿಡಮ್ಮ. ಐಶ್ವರ್ಯ ಕಿರ್ತ.
ಹಾ.
ವಾಟಿಕ ಶಾಂಪ ಹಚ್ಚಿ ತೊಳೆದಳ ಏನು ಚಂದ ನಾರತ ಬಸ್ಸುದಲ.
ನ ಬರತೀನಂತ ತೆರೆದಿಟ್ಟರು ತಳ ಹಾಕಿ ಮನಿಯ ಬಾಗಿಲ. ಕೆಂಪನ ಹೆಣ್ಣಿಗೆ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರ ನನ್ನ ಕೈ ಮಾಡಿ ಕರಿಬಾಕಿ. ವಾಟಿಕ ಶಾಂಪ ಹಚ್ಚಿ ತೊಳೆದರ ಇನ್ನು ಚಂದನರ ತವ ಕೂದಲ, ಇನ್ನು ಚಂದನರ ತವ ಕೂದಲ. ಬರತೀನಂತ ತೆರೆದಿಟ್ಟಿರುತ್ತಳ ಅಕ್ಕಿ ಮನೆಗೆ ಗೆದ್ದಿದ ಬಾಗಿಲ, ಅಕ್ಕೆಯ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಿಗೆ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನಲ್ಲ ಕೈ ಮಾಡಿ ಕರಿಬಾಕಿ. ವಾಟಿಕ ಶಾಂಪ ವಾಟಿಕ ಶಾಂಪ ಹಚ್ಚಿ ತೊಳೆದಳ ಏನು ಚಂದನರ ತವ ಕೂದಲ. ನಡೆದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ ಗೆದ್ದಾಳ ಈ ಚೂರಿ. ಗಂಜಿ ಕಟ್ಕೊಂಡು ಎಂಚಿ ಹಿಡಿದಾಳ ನೋ ಅನ್ನುವಾಗ ಸೋ ಸಾರಿ. ಬಡಿವರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಾಟ ಬಂಗಾರ ರೀ. ಬಂಗಾರಿ ವರ್ಣನ ಶೃಂಗಾರಕ್ಕೇನು ಕಡಿಮೆ ಇಲ್ಲಾರ ಬೆಳೆದಾರ ರೀ. ಗದ್ದ ನೋಡಿರ ಹೇ ಗದ್ದ ನೋಡಿರ ಮುತ್ತಾಡು ಬಂಗ, ಬಂಗಾರಿ ನಂಗ ಮಜ ಎಡ ಮಾಡಲಿ, ಬಂಗಾರಿ ನಾದೆಜೆ ಹೆಂಗ ಮಾಡಲಿ. ವಾಟಿಕ ಶಾಂಪ ಹಚ್ಚಿ ತೊಳೆದಳ ಏನು ಚಂದನರ ತವ ಕೂದಲ, ಏನು ಚಂದನರ ತವ ಕೂದಲ. ಲಾ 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 ಲಾ.
ಟೈಮು ಸುಮಾರು ಐತಿ. ಹೊಂಟನ ಹೊಂಟವ ನೋಡ್ರಿ. ನನಗೂ ಗೊತ್ತಿರ್ಲಿಲ್ರಿ ಆಯಿಲ್ ಹೆಂಗೆ ಚೇಂಜ್ ಮಾಡ್ಬೇಕು ಅನ್ನೋದು. ಇವಾಗ ಹೇಳ್ಕೊಟ್ಟು ಹೋದ, ನೋಡ್ತೀನಿ ನಾನು ಇವಾಗ ಹೆಂಗೆ ಚೇಂಜ್ ಮಾಡ್ತಾನಂತ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದಾದರ ಎನಿ ಮ್ಯಾಗ ಕೋನ ಹಿಡಿವಾಕಿ.
ನೀ
ನಾ ಊರಾಗ ಇರಲೀಕ ನೀ ಹುಡುಕಾಡಿ ಸಾಯಾಕಿ, ನಾ ಊರಾಗ ಇರಲೀಕ ಹುಡುಕಾಡಿ ಸಾಯಾಕಿ, ಸಿಕ್ಕರ ಬಡಿತಾಡೋ ತಂಗಿ.
ಗುಬ್ಬಚ್ಚಿಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋಣ ನಾವು ಅಲ್ಲೇ ಕುತ್ತಿ ಕುತ್ತಿ. ಇಂದ ನೂರು ಆತ ಯಾರು ತಂದರು ಈ ಪ್ರೀತಿಲೇ. ಗುಬ್ಬಚ್ಚಿಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋಣ ನಾವು ಅಲ್ಲೇ ಕುತ್ತಿ ಕುತ್ತಿ. ಇಂದ ನೂರು ಆತ ಯಾರು ತಂದರು ಈ ಪ್ರೀತಿಲೇ.
ಚಟಕ್ಕಾಗಿ ಮಾಡಿದೆ ನನ್ನ ಪ್ರೀತಿ ಸರಿ ಹಲ್ಲ ಗೆಳತಿ, ನಾ ಇದ್ರು ಬ್ಯಾರೆದವನ ಹೆಂಗ ಬರತಿ ಊರು ಬಿಟ್ಟ ನಿಂತಿ. ಚಟಕ್ಕಾಗಿ ಮಾಡಿದೆ ನನ್ನ ಪ್ರೀತಿ ಸರಿ ಹಲ್ಲ ಗೆಳತಿ, ನಾ ಇದ್ರು ಬ್ಯಾರೆದವನ ಹೆಂಗ ಬರತಿ ಊರು ಬಿಟ್ಟ ನಿಂತಿ.
ನನ್ನ ಮನಸ್ಸು ನೀ ಮುರಿದಿ ಮೂರ ಬಟ್ಟಿ ಮಾಡಿ ನಡೆದಿ. ನಾಳೆ ನಾನು ನಾಳೆ ನಾನು ನಾಳೆ ನಾನು ಸತ್ತ ಮ್ಯಾಲ ಯಾರ ಹೆಸರ ಮ್ಯಾಲೆ ಆಳತಿ? ಕಬರಗೆಟ್ಟ ಹಾಡ ಬ್ಯಾಡ, ಊರ ಮಂದಿ ಉಗಳತಾರ.
ಊರನ ಹುಡುಗರನ್ನ ಎಲ್ಲ ಹಾಕೊಂಡ ಬಿಟ್ಟೆಲ್ಲ, ಎಂತವನ ಮಗಳಂದ್ರ ಇಡೀ ಊರಿಗೆ ಗೊತ್ತಲ್ಲ. ಕೊಡದ ಕೊಡದ ಗೆಳತನ ಗೆಳೆಯನ ಮುಂದ ನಾ ಎಲ್ಲ, ಮನೆಯವರ ಮಾತಿಗೆ ನಾ ಮನಸ್ಸಿಗಾಗಿನೆಲ್ಲ. ಮುಟ್ಟಿ ಮುಟ್ಟಿ ಬಿಡಲಾಕ ಚಟಗಾರೋನು ನಾನಲ್ಲ, ನಿನ್ನಂಗ ನೋಡ ಹುಡುಗಿ ನಾನು ಬರಿಗೆಟ ನಿಂತಿಲ್ಲ. ನೀ ಮೊದಲ ಹೆಂಗಸಲ್ಲ ಪೂರ ಅದಗೆಟ್ಟಿಯಲ್ಲ, ನೀನು ಸೊತ್ತಿಲ್ಲ ನಿಮ್ಮ ಮನೆತನ ಸೊತ್ತಿಲ್ಲ, ಬ್ಯಾರೆ ನಡೆದೈತಿ ರೊಕ್ಕದ ಯಾವರದ ಮ್ಯಾಗ.
ಉಟ್ಟುಕೊಂಡ ಪತ್ತಲ್ಲ ಮೆಟ್ಟಿಕೊಂಡ ಚಪ್ಪಲ್ಲ ಸಿಗಬಾರ ನಿಮ್ಮ ಹಿತ್ತಲ, ಮನೆ ನೋಡ ಸುತ್ತಮುತ್ತಲ ಅಮೂವತಿ ಕರಿ ಕತ್ತಲ. ಕನಸಲ್ಲು ನೀನೆ ಮನಸಲ್ಲು ನೀನೆ ಎಲ್ಲೆಲ್ಲ ನೋಡಿರುವೆ, ನಲಂಟಿ ಕಾದಿರುವೆ ನಲಂಟಿ ಕಾದಿರುವೆ.
ಏ ಕೋಣ್ಯಾಗ ಮಂಚ, ಮಂಚದ ಮ್ಯಾಗ ಗಾದಿ, ಗಾದಿ ಮ್ಯಾಗ ಬದಾಮಿ ಪೋರಿ, ಜಿಗಿದಾಡತೈತಿ ನನ್ನ ಊರಿ, ಜಿಗಿದಾಡತೈತಿ ನನ್ನ ಊರಿ. ಕೋಣ್ಯಾಗ ಮಂಚ, ಮಂಚದ ಮ್ಯಾಗ ಗಾದಿ, ಗಾಡಿ ಮ್ಯಾಗ ಬಾದಾಮಿ ಪೋರಿ, ಜಿಗಿದಾಡತೈತಿ ನನ್ನ ಊರಿ, ಜಿಗಿದಾಡತೈತಿ ನನ್ನ ಊರಿ.
नैनों में सपना सपनों में सजना, सजना पे दिल लग गया, क्यों सजना पे दिल लग गया, क्यों सजना पे दिल लग गया.
ಒಂಟಿದು ಹೋಗ ಚಿಲ್ಲರ ಹೆಂಗಸ, ಅದರಾಗಲಿ ನನಗ ತ್ರಾಸ. ಸೋತಿಲ್ಲ ನಿನ್ನ ಮನಸ್ಸ, ಕಲ್ಲಾಕಿದ ಕಟ್ಟಿದ ಕನಸ. ನಿನ್ನಂತ ಹುಡುಗಿಯರ ನೋಡ್ತಾರ ಹೋಗ ದಿವಸ, ಎಂತ ಹುಡುಗನ ಕಳ್ಕೊಂಡೆಲ್ಲ ನಿತ್ರಸ.
ಕರೆಂಟು ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಕರೆಂಟು ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಮನಸ್ಸಲ್ಲಿ ಒಂಚೂರಾಸೆ ಹುಡ್ತು, ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ?
ನೌಕರಿ ಇಲ್ಲದವ ಹೊಲದಾಗ ಚಾಕ್ರಿ ಮಾಡವ, ಜೋಡತ ಕೆಟ್ಟೇನ ಯಾಕ್ರೆ ಹೊಲ ಇದ್ದವ. ಮದುವೆಯ ದಿವಸ ಕೈಯಾಗ ಮದರಂಗಿ ಚಿತ್ತಾರ, ನೋಡಿದ ತೊಡಸ್ಯಾರ ಗಂಡನ ಮನಿ ಮುಂದ ಕಾರ.
ಮಾತಿಲ್ಲ ಕತೆ ಇಲ್ಲ ಇನ್ನೇನಿದೆ, ಕೈಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. Baba is in love, Baba is in love, Baba is in love, Baba is in love. ಸರಿಯಾದೇನು ಸರಿಯಾದೇನು ಕಣ್ಣಲ್ಲೇನೆ, ಮರೆಯಾದೇನು ಮರೆಯಾದೇನು ನಿನ್ನಲ್ಲೇನೆ, ನನ್ನ ಬಾಳಿಗೆ ಈ ಪಾಲಿಗೆ ಎಲ್ಲಾನು ನೀನೇ. ಸತ್ಯ is in love, Baba is in love, ಸತ್ಯ is in love, Baba is in love.
ನೌಕರಿ ಗಂಡ ಸಿಕ್ಕನಂತ ಮಾಡಬ್ಯಾಡ ಡೋಲ, ನಿನ್ನ ಗಂಡ ದುಡದಷ್ಟ ಗಾಡಿಗೆ ಹಾಕ್ತಾನ ಡೀಸೆಲ್. ನೀನು ಬಿಡತೀಯತ್ತ ನನಗ ಮೊದಲ ಗೊತ್ತಿತ್ತ, ದೇವರಿಗೆ ಕಾಯಿ ಹೊಡೆದಿನಿ ನಿನ್ನ ಸರಗ ಸಾಕಂತ.
ಮಾಡಿ ಮಣಿ ಮರತ ಬರತೇನ ಜೋಡ, ನನಗ ಸಾಕೋ ಗೆಳೆಯ ನಿನ್ನ ಗುಬೆಗೂಡ, ನಾ ನಿನಗ ಜೋಡ ನೀ ನನಗ ಜೋಡ, ಅಗಲಿ ಅಳುವುದಕ್ಕಿಂತ ಸಾಯೋದು ಪಾಡ. ನಾ ನಿನಗ ಜೋಡ ನೀ ನನಗ ಜೋಡ, ಅಗಲಿ ಅಳುವುದಕ್ಕಿಂತ ಸಾಯೋದು ಪಾಡ. ಯಾಕೋ ಕಲೆ?
ಕೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮ ಪ್ರಾಂಗರ ಮುಟ್ಟತನ ನಾನಿನ್ನ ಬಿಡದಲ್ಲ.
ಹೌದು. ಹಾ ಸಮಾಧಾನ ಮಾಸ್ತರ್, ಹ್ಞೂ ಸಮಾಧಾನ. ಹ್ಞೂ ಐತಿ ಐತಿ, ಹ್ಞೂ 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 ಮುಗಿಸಿವಿ, ಹ್ಞೂ ಹ್ಞೂ ಮುಗಿಸಿವಿ. ಏನೋ ಮಾಮ ಸೈಕಲ್ ಬಿಟ್ಟು ಈ ನಮೂನಿ ಗಂಡ ಸತ್ರ ಅಣ್ಣಿ ಮುಂಡಿ ಹಂಗ ಮಕ.
ಸಾಕ?
ಏ ಮಕ ನೀ ಏನ್ ಹೆಣ್ಮಕ್ಳ ಹಂಗ್ಯಾಕ್ ಮಾಡಕತ್ತಲ್ಲ ಏನ್ ಸ್ವಲ್ಪ ಮಕ ಸಣ್ಣ ಮಾಡ್ಕೊಂಡು ಬಂದಿಲ್ಲ ಯಾಕಪ್ಪಿ? ಏನಾತು? ಯಾವ್ಯಾಕರ ಬೊಬ್ಬಣಿ ಕೈ ಕೊಟ್ಟ ಅಲ್ಲ?
ನಿಮ್ಮಂತರ ಇದ್ರ ಕೈ ಕೊಡೋದೇ ಬಿಡ್ತೀರ ನಮ್ಗೆ?
ಏ ನಾ ಅಂತ ಹುಡುಗಿಲ್ಲಪ್ಪ, ಬಾಳ ಒಳ್ಳೆಕಿದೀನಿ.
ಏ
ಯಾಕಪ್ಪಿ ಏನಾತು? ಎಲ್ಲೈತಿನ್ ಸೈಕಲ್?
ಮತ್ತೇನ್ ಮಾಡಲಿಲ್ಲ ಹುಡುಗಿ, ಮನಸ್ಸು ಮಾಡಿ ದೊಡ್ಡ ಪೈಲವನ ಗೆದ್ದು ಬರ್ಬೋದ. ಆದ್ರೆ ನಿಮ್ಮಂತ ಹರಿಯದ ಹುಡುಗಿ ಇರ್ತಾಕ ವ್ಯಾಪಾರ ಮಾಡೋದು ಭಾಳ ತ್ರಾಸ ಐತ್ ನೋಡಿ ಹುಡುಗಿ.
ಏನಂದಿ? ಅಲ್ಲ ಅವನು ಹೆಣ್ಮಕ್ಳರ ಏನ್ ಮಾಡ್ಯಾರಲಿ? ಮತ್ತೆ ಈ ಹೆಣ್ಮಕ್ಳನ್ನ ಗುಂಗ್ನ್ಯಾಗ ನೀ ಏನಾರ ಕುಡ್ದು ಗಿಡ್ದು ಬಂದೇನಿ ಎಣ್ಣೆ ಹೊಡ್ಕೊಂಡು?
ಅಲ್ಲಲ್ಲೇ ಹುಡುಗಿ, ಕುಡಿತೀನಿ ಕುಡಿತೀನಿ ಆದ್ರ ನಿಸೆ ಎರುವೆ ಎಣ್ಣೆಲ್ಲ ನಿನ್ನ ಲವ್ ಮಾಡಿದ ತಪ್ಪಿಗೆ ಒಂದ ಸಲಕ ಗೊಟ್ಟಕ್ಕನ ಪಾಲಿ ಎಣ್ಣೆ ಕುಡಿಯೋಕತ್ ಮಾಡಿ ಹೇಳಿ ನೋಡಿ ಹುಡುಗಿ.
ಆ ಏನು ಹುಡುಗ ಪಾಲಿಡಾಲ?
ಹಾ ಹ್ಞೂ ಮತ್ತೆ ಒಮ್ಮೆ ಕೈ ಬಿಡೋಕ್ ಮತ್ತೆ.
ಅಲ ಅಲ ಮಗನ ಏನಂದಿ?
ಹಾ
ಸೂಪರ್ ಅಗದಿ ಎಕ್ಸ್ಪ್ರೆಸ್ ಹುಡುಗಿಗೆ ನೀನು ಜುಜುಬಿ ಗುಜರಿ ಹೇ ನೀನು ನನ್ನ ಲವ್ ಮಾಡ್ತೀಯ?
ಹಾ ಯಾರ? ಹಾ
ಕನಸ್ಕಾನಿ ಅಲ್ಲೇ ಯಾವ್ದಾರ ಒಂದ್ ನೋಡ್ಕೊಂಡ್ಬಿಡು ಆಂಟಿನ.
ಹಾ ಬಾ ಅಂದ್ರ ಎಕ್ಸ್ಪ್ರೆಸ್ ಹುಡುಗಿಗೆ ಮನಸ್ಸು ಇರೋದಿಲ್ಲವೇ? ಈ ಸೈಕಲ್ ಗುಜ್ರಿ ಅವನಿಗೆ ಗಂಡಸ್ತನ ಇರೋದಿಲ್ಲ ತಿಳಿದೇನೆ ಚಿನ್ನೆ.
ಅಯ್ಯೋ ನನ್ನ ಶೂರ, ಗಂಡಸ್ತನದ ಬಗ್ಗೆ ಮಾತಾಡಕತ್ತಿಲ್ಲ ಯಪ್ಪ. ಇಟ್ಟೋತನ ಗಂಡಸ್ತನ ಮಕ್ಕೊಂಡೈತ ನಿಂದ?
ಹಾ ಮತ್ ನೀ ಅಂದದ್ದು
ಎಲ್ಲಿ ಹೋಗಿತ್ತ ನಿನ್ನ ಗಂಡಸ್ತನ ಇಷ್ಟೋತನ?
ನೀ
ತಿರುಗ ಮಾಮ ನಾಲ್ಕೂವರೆ ಆತು, ಒಂದ್ ಹನ್ನೆರಡಕ್ಕೆ ಚಲೋ ಆಗೈತಿ. ಎಲ್ಲಿ ಐತಿ ನಿನ್ನ ಗಂಡಸ್ತನ?
ನಿಮ್ಮಂತ ಹರಿಯದ ಹುಡುಗಿಯರಿಂದ ಗೆಣಸ್ಗರೆ ಹೋಯ್ತು ನೋಡಿ ಸುಂದ್ರಿ.
ಹೌದು, ನಿನ್ನ ಲವ್ ಮಾಡಿದ್ರ ನನಗೇನು ಕೊಡ್ತೀಯೋ ನನ್ನ ಸರ್ದಾರು?
ಈಗ ಹೆಂಗ್ ಬಂದಿ ನೋಡಿ ದಾರಿಗೆ, ಹೆಂಗ್ ಬಂದಿ?
ಏ ಇರ್ಲಿ ಬಿಡು, ಏನಾತು?
ಫಸ್ಟ್ ಅಂದದ್ದು ಅಂದ್ರ ನೀನ ನನ್ ಲವ್ ಮಾಡ್ತಿ ಅಂದಂಗ ಆತ. ಆದ್ರ ನೀನು ನನ್ ಲವ್ ಮಾಡ್ತಿ ಅಂದಂಗ ಆತ. ಗಂಡಸ್ ಮಾಡ್ತಿ ಅಂದ
ಕಟಿಯ ಇವನು ಇವನು ಕಟಿ ಮಾಮ.
ಹಾ ಹಾ
ಹೌದಾ ನನ್ನ ಗುಜ್ರಿ ಅದೆಲ್ಲ ಇರೋಲಕ್ ಬಿಡು. ನಾ ಒಂದ್ ಮಾತು ಹೇಳ್ತೀನಿ, ಸರಿಯಾಗಿ ಕಿವಿ ಕೊಟ್ಟು ಕೇಳು.
ಹೇಳು ಹೇಳು.
ನಿನ್ನೆ ರಾತ್ರಿ ಒಂದು ಕನಸು ಬಿದ್ದಿತ್ತು.
ಹೌದಾ?
ಹ್ಞೂ, ಆ ಕನಸ್ನ್ಯಾಗ ನೀನಾ ಬಂದಿದ್ದಿ.
ಹಾ ಹಂಗದಿ ನಾ ಹುಡುಗ ಕನಸ್ನ್ಯಾಗ ಬರಂಗ.
ಬಂದು ನನ್ನ ಅಪ್ಕೊಂಡು
ಹಾ ಹಾ ಅಯ್ಯಯ್ಯೋ
ಮುದ್ದಾಡಿ ಮುದ್ದಾಡಿ
ಹಾ ಅಯ್ಯಯ್ಯೋ ಅಯ್ಯಯ್ಯೋ ಹೇಳ ಮುಂದ.
ತಿಕ್ಕ ಬೇಡ ಬಿಡು, ಮದ ತಗೊಂಡೈತಿ.
ಏಯ್ ಅಲ್ತಿಕ್ಕಿ ನಿಲ್ತಿಕ್ಕಿ ನಿಲ್ಲ ನಿಲ್ತಿಕ್ಕಿ ನಿಲ್ಲ ಇಲ್ತಿಕ್ಕಿಲ್ಲ.
ಏ
ಹಾ ಹೇಳ.
ಬರಗೆಟ್ ನಿಂತಪ್ಪ ಇದು.
ಅಯ್ಯೋ ನೀನ್ ಹಂಗೆ ಅಂದ್ರೆ ನಾನು ಪೂರ ನಾನು ಹಿಂಗೆ ಅಂದೆ,
ಅದೇನ ನಾ ಏನ್ ಹೇಳಕತ್ತೀನಿ, ತಿಕ್ಕ ಬೇಡ ಅಂದೆ, ನೀ ಏನು ಅದೇ ಓಕೆ ಅಲ್ಲ ಅಂತ ಹುಡುಗಿ ನಾ ಅಲ್ಲಪ್ಪ, ಭಾಳ ಸೊನ್ನೆಕಿದ್ದೀನಿ.
ನೀನ್ ಹಿಂಗ್ ಬಂದಿಲ್ಲ ಅದಕ್ಕೆ ಅಂದೆ. ನಾ ಒಳ್ಳೆ ಹುಡುಗಪ್ಪ, ನಾನು ಅಂತ ಹುಡುಗಲ್ಲ. ಸೀಲ ಹೊಡೆದಿರ್ ಗಾಡಿ ನಾ ಸೀಲ.
ಸಿಲೋಡ್.
ಹೌದಾ? ನಾನ್ ನಿನ್ ಕನಸಿನಾಗ ಬಂದಿದ್ನ, ಬಂದ್ ಏನಾನ ಮಾಡಿದ್ನ ಹೇಳ ನನ್ನ ಕನಸಿನ ರಾಣಿ.
ಹಾ, ಏ ಹೇಳ್ತೀನಿ ಕೇಳು.
ಹಾ ಹಾ
ಇನ್ನೇನು ಬಂದು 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 ಕಿಸ್ಸು ಕೊಡ್ಬೇಕು ಅನ್ನೋದ್ರಾಗ ಇವ್ ನೋಡ ಪಿಂಡ್ರಿ ಮಗ ಅದನಲ್ಲ ನಮ್ಮಪ್ಪ.
ಹ್ಮ್ ಹಾ ಹಾ ಏನ್ ಮಾಡಿದ್ನ ನಿಮ್ಮ ಮಾವ? ಏನ್ ಮಾಡಿದ್ನ?
ಮಾ ನಮ್ಮಪ್ಪ ನಮ್ಮಪ್ಪನೂ ಇದ್ದ, ನಮ್ಮಪ್ಪ ಮನ್ಯಾಗ ಮಕ್ಕೊಂಡಿದ್ದ. ಮಾವ ಅದನಲ್ಲ ಕೂಗಾಕ ಹತ್ತು ಬಿಟ್ಟ, ಸಸಿ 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 ಅಂತ.
ಹಾ ಛೇ,
ಅವನವನ ಎಚ್ಚರ ಆಗ್ಬಿಡ್ತು ನೋಡ ಅವಾಗ.
ಎಂತಿಂತಾದ್ರಿ ಎಂಥದ್ದು ಬರ್ತಂತ ಈ ನನ್ನ ಮಗ್ಗ ಗಣನ ಸಾವು ಬರೋದ್ ನೋಡ್ರಿ. ಅಲ್ಲಲ್ಲೇ ಹುಡುಗಿ, ಆ ಮತ್ತೆ ಕನಸಿನಾಗ ಏನಾರು ಮಾಡ್ಸ್ಕೊಂಡ್ ಏನ?
ಏನ?
ಮತ್ತೆ ಕನಸಿನಾಗ ಏನಾರು ಕಿಸ್ ಕೊಡ್ತಿದ್ನ?
ಹಾ ಹಾ,
ಆ ನನ್ನ ಮಾವ ಬಂದ್ಬಿಟ್ಟ. ಮತ್ತೆ ನಮ್ಮ ಮುಂದಿನ ಸೀನ್ ಯಾವಾಗ ಕಂಟಿನ್ಯೂ ಆತ ನನ್ನ ಬಂಗಾರಿ?
ಮದ್ವಿ ಆದ್ಮೇಲೆ ಶುರು ಮಾಡೋನು.
ಅಯ್ಯಯ್ಯ, ಅಷ್ಟ್ ಯಾಕೆ ನುಲ್ತಿ? ಹತ್ತು ಬಿಡ, ಸರಿ ಇಲ್ಲ ಜನ.
ಅಯ್ಯೋ, ಇದ್ದದ್ದು ಮಾತಾಡೋದಿಲ್ಲ, ಇರ್ಲಾರ್ದು ಮಾತಾಡಕ್ ಹೋಗ್ಕನಾಕಿ.
ನೀನು ಈ ಸೆಕೆರ್ ನೀನ್ ಈ ಸೆಕೆರ್ ಗುಜ್ಜಿರವನ್ ಮದುವೆ ಆಗ್ತೀವಲ್ಲ ಅಂತ ಭಾಳ ಡೋಡ್ ಬರಕ್ತದ ನನಗೆ. ಯಾಕಂದ್ರ ನಿಮ್ಮ ಮಾವ ಅದನ್ನ ಆಟಗಾಡಿ ಡ್ರೈವರ್ ನನ್ನ ಮಗ ಭಾಳ ಜೋರ್ ಅದರ ಅಂತ ನಮ್ಮ ಊರ್ ನಿರ್ಪದೇಶ್ವರ ಕಟ್ಟಿ ಬಂದ್ ಕುಂತ್ ಮಾತಾಡ್ತಿದ್ರಲೇ ಹುಡುಗಿ. ಅದಕ್ ನೋಡ,
ಏನ ಏನ್ ನೋಡ್ಬೇಕು?
ಅವ ಗಾಡಿ ಜೋರ್ ಅದನಲ್ಲ ನಿಮ್ಮ ಮಾವ.
ಹಾ, ನಮ್ಮ ಪ್ರೀತಿಗೆ ಯಾರು ಕಟ್ಲಾರು. ಯಪ್ಪ, ಎಲ್ಲಿ ನೋಡ್ಲಿ, ಟೈಮ್ ಆಗೈತಲ್ಲ. ಎತ್ತ ಪೊಂಗೆ ನೋಡ್ರನ, ಒಣಕಿ ನೋಡ್ರನ, ಸಲಿಕಿ ನೋಡ್ರನ, ಹತ್ತಿರ ನಾಟ.
ನೋಡು ಬಂಗಾರಿ, ನಮ್ಮ ಪ್ರೀತಿಗೆ ಯಾರು ಕೊಟ್ಟ ಬರ್ದ ಅಡ್ಡ ಗಾಡಿ, ಮುಂದೆ ಓಡ್ಸೋಣ ಬಾ ನಮ್ಮ ಪ್ರೀತಿಯ ಗಾಡಿ.
ಹಾ ಹ್ಮ್ ಹಾ ನೋಡ, ಗಾಡಿ ಓಡ್ಸೋಣ.
ಹಾ, ಹದಿನಾರದ ಹುಡುಗಿ ಬಂದಾಳ ಅದಕ್ಕ ಕೊಡತನ ಅಂತಾಳ ಪ್ರೀತಿಯ ಪದಕ, ಮೊದಲ ಜವರಿ ಮನಕ.
ಇವತ್ತನ ಸಮಾರ ಅಪ್ಪಿ, ಹದಿನಾರಲ್ಲ ನನಗ ಟ್ವೆಂಟಿ ಟೂ ಸೆಂಚುರಿನ. ಇಪ್ಪತ್ತೆರಡರ ಹುಡುಗಿ ಬಂದಾಳ ಹದಕ.
ಇಪ್ಪತ್ತೆರಡ ಹುಡುಗಿಯ ಬಂದಳ ಹದಕ, ಕೊಡುತ್ತೀನಿ ಅಂತಳ ಪ್ರೀತಿಯ ಪದಕ. ಈಕಿ ಮೆದಲ ಚಬರಿ ಮಣಕ, ಬಂದರ ಬಾವೊಮ್ಮೆ ಕಣಕ. ನೀ ಮಜಲು ಜಬರಿ ಮಣಕ, ಬಂದರ ಬಾವೊಮ್ಮೆ ಕಣಕ. ಇಪ್ಪತ್ತೆರಡರ ಹುಡುಗಿ ಬಂದಾಳ ಹದಕ, ಇಪ್ಪತ್ತೆರಡರ ಹುಡುಗಿ ಬಂದಳ ಕದಕ, ಕೊಡುತ್ತೀನಿ ಅಂತಳ ಪ್ರೀತಿಯ ಪದಕ. ನೀ ಮೊದಲ ನೇ ಮೊದಲ ನೀ ಮೊದಲ ಜಬರಿ ಮಣಕ, ಬಂದರ ಬಾವೊಮ್ಮೆ ಕಣಕ. ನೀ ಮೊದಲ ಜಬರಿ ಮಣಕ, ಬಂದರ ಬಾವೊಮ್ಮೆ ಕಣಕ.
ಕಣಿ ಕುಲಕ ಬಂದದಿ ಇಲ್ದ ಕಡಕ. ಕುಡ್ದ ಕುಣಿಯ ತುಟುಡು ತುಡುಕ ಹುಡುಗಿ ಬಂದಿದ್ದೀನಿ ಹದಕ. ಕೂದಲ ಬಿಟ್ಟಿದೆ ಮಣಕಲ ತನಕ, ಕೂದಲ ಬಿಟ್ಟಿದೆ ಮಣಕಲ ತನಕ, ಕಣ್ಣ ಬಡದ ಕಾಡದೆಯಾಕ. ನೀ ಮೊದಲ ನೀ ಮೊದಲ ನೀ ಮೊದಲ ಪದ ಸುಂದ್ರಿ ಬಂದಿದೆ ಭೂತಿನ ಕಟಕ. ಮೊದಲ ಜವರಿ ಮಣಕ ಬಂದರ ಬಾವೊಮ್ಮೆ ಕಡಕ, ಬಾವೊಮ್ಮೆ ಕನಕ ಲಾ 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 ಲಾ.
ಹೆಂಗೈತ್ ನಮ್ ಲವರ್? ಹೊಂಟ್ರಲ್ಲಿ ಇವ್ರು ನಿಂತ್ ನಾನು ಗೆನಸ್ಕರ್ಲಿ ಅಣ್ಣ, ನಾನು ಹಾಕಿನತ್ತ.